ಇಲ್ಲಿ ನೋಡಿ, ದರ್ಶನ್ ಅವರ ಮಹಿಳಾ ಅಭಿಮಾನಿಯೊಬ್ಬರು ಏನು ಮಾಡ್ತಾ ಇದ್ದಾರೆ ಅಂತ ನೀರು ತಗೊಂಡು ಎರಚ್ತಾ ಇದ್ದಾರೆ ಅವ್ರ ಮನೆ ಮೇಲೆ. ಏನಿದು ಅಂತ ಕೇಳಿದ್ದಕ್ಕೆ ಅವ್ರೇನು ಹೇಳಿದ್ರು ಅಂದರೆ, ಕಾಶಿಗೆ ಹೋಗಿದ್ರಂತೆ. ಕಾಶಿಗೆ ಹೋಗಿ ದರ್ಶನ್ ಅವ್ರಿಗೆ ಸ್ಪೆಷಲಾಗಿ ಪೂಜೆ ಮಾಡಿಸ್ಕೊಂಡು ಗಂಗಾಜಲ ತಗೊಂಡು ಬಂದು ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ ಅವ್ರ ಮನೆ ಮುಂದೆ, ದರ್ಶನ್ ಅವ್ರಿಗೆ ಒಳ್ಳೇದಾಗಲಿ ಅಂತ. ನಮಸ್ತೆ.
ನಮಸ್ತೆ ಮೇಡಮ್.
ಎಲ್ಲಿಂದ ಬಂದಿದ್ದೀರಾ?
ನಾವು ಯಲಹಂಕದಿಂದ ಬಂದಿರೋದು.
ನಿಮ್ಮ ಹೆಸರು?
ನನ್ನ ಹೆಸರು ರಮ್ಯಾ ಅಂತ.
ಪ್ರತಿ ವರ್ಷನೂ ಬರ್ತಾ ಇದ್ದೀರಾ ನೀವು?
ಪ್ರತಿ ವರ್ಷ ಬರ್ತಾ ಇದ್ವಿ ಮ್ಯಾಮ್.
ಹಾಂ, ಬಂದು
ನಮಗೆ ಬಾಸ್ನ ನೋಡಬೇಕು ಅಂದಾಗೆಲ್ಲ ಬರ್ತಾ ಇದ್ವಿ, ರಾಖಿ ಎಲ್ಲ ಕಟ್ತಾ ಇದ್ವಿ.
ಹಾಂ.
ಅವ್ರ ಬರ್ಡೇಗೆಲ್ಲ ಪ್ರತಿ ವರ್ಷ ಬರ್ತಾ ಇದ್ವಿ.
ಹ್ಞೂ.
ಲಾಸ್ಟ್ ಮಂತು ನಾನು ಕಾಶಿಗೆ ಹೋಗಿದ್ದೆ ಮ್ಯಾಮ್.
ಓಕೆ.
ಬಾಸ್ ಹತ್ರದೆಲ್ಲ ಪೂಜೆ ಮಾಡಿಸ್ಬಿಟ್ಟು ಬಾಸ್ಗೋಸ್ಕರ ಪ್ರಸಾದ ಮತ್ತು ಗಂಗಾ ನೀರು ತಗೊಬಂದಿದ್ದೀನಿ.
ಹೌದಾ, ತೋರಿಸಿ. ಇವತ್ತು ಒಂದು ನಿಮಿಷ ಇಟ್ಕೋತೀನಿ, ನಾನೇ ಮೈಕ್ ಇಟ್ಕೋತೀನಿ, ತೋರಿಸಿ.
ಇದು ಗಂಗಾ ಬೋಟಲ್ಲಿ ಹೋಗ್ಬಿಟ್ಟು ನದಿಯಲ್ಲಿ ತ ಬಾಸ್ಗೋಸ್ಕರ ನೀರು ಹಿಡ್ಕೊಂಡು ಬಂದಿರೋದು ಇದು.
ಓಕೆ.
ಮತ್ತು ಇದು ಕಾಶಿ ಕಾಶಿ ಪ್ರಸಾದ ಮತ್ತು ರುದ್ರಾಕ್ಷಿ.
ಹ್ಞೂ ಹ್ಞೂ ಹ್ಞೂ.
ಇದು ಅದರಲ್ಲಿ ಬಟ್ಟೆ ಕುಂಕುಮ ಕೂಡ ಇದೆ.
ಹ್ಞೂ ಹ್ಞೂ.
ಇದನ್ನ ಹಾಕೊಂಡ್ರೆ ತುಂಬ ಅದೃಷ್ಟ ಅಂತೆ.
ಹ್ಞೂ. ಲಾಸ್ಟ್ ಟೈಮು
ತಗೊಳ್ಳಿ ಪ್ರಸಾದ.
ಇದು ಅವ್ರಿಗೆ ತಂದಿರೋದಲ್ವಾ?
ಪರವಾಗಿಲ್ಲ.
ಹ್ಞೂ. ಚೆನ್ನಾಗಾಯ್ತಾ ದೇವ್ರ ದರ್ಶನ?
ಚೆನ್ನಾಗಾಯ್ತು ಮ್ಯಾಮ್, ದರ್ಶನ ಚೆನ್ನಾಗಾಯ್ತು.
ಓಕೆ, ಏನು ಹೇಳಕ್ಕೆ ಬಯಸಿರೋದು?
ಆದಷ್ಟು ಬೇಗ ನಮ್ಮ ಬಾಸ್ ಈಚೆ ಬರಬೇಕು. ನಾವು ಪ್ರತಿದಿನ ದೇವರಲ್ಲಿ ಬೇಡ್ಕೊಳೋದೇ.
ಹ್ಞೂ ಹ್ಞೂ.
ಅವರಂಥ ವ್ಯಕ್ತಿ ಅಲ್ಲ, ಏನು ಹೆಂಗಾಯ್ತು ಅಂತ ಗೊತ್ತಾಗ್ತಾ ಇಲ್ಲ ಇದು.
ಹ್ಞೂ.
ಪ್ರತಿದಿನ ನಮ್ಗೆ ತುಂಬ ಹಿಂಸೆ ಆಗ್ತಾ ಇದೆ.
ಹ್ಞೂ.
ಆದಷ್ಟು ಬೇಗ ನಮ್ಮ ಬಾಸ್ ಈಚೆ ಬರಬೇಕು, ನಾವು ನಮ್ಮ ಬಾಸ್ನ ನೋಡಬೇಕು.
ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀರಾ? ಪ್ರತಿ ವರ್ಷ ರಾಖಿ ಕಟ್ತಾ ಇದ್ರಿ, ಈ ವರ್ಷ ಕಟ್ಟಕ್ಕೆ?
ಹೇಳ ಹೇಳೋಕ್ಕಾಗದೇ ಇರೋಷ್ಟು ನಾನು ಯಲಹಂಕದಿಂದ ಕಣ್ಣೀರು ಹಾಕೊಂಡು ಬಂದಿದ್ದೀನಿ. ನನಗೆ ಈಗ ಈಗಲೂ ಕೂಡ ತುಂಬ ಕಣ್ಣೀರು ಬರ್ತಾ ಇದೆ.
ಹ್ಞೂ.
ಹೇಳೋಕ್ಕಾಗಲ್ಲ ಮ್ಯಾಮ್ ಅಷ್ಟು. ನನಗೆ ಸ್ವಂತ ಅಣ್ಣ ಇಲ್ಲ, ನಾವಿಬ್ಬರು ಅಕ್ಕ ತಂಗಿರು. ನಮ್ಮ ಬಾಸೆ ನಮಗೆ ಅಣ್ಣ ಅನ್ನೋ ಥರ, ನಾವು ಅಣ್ಣ ಅನ್ನೋ ಥರ ಫೀಲ್ ಮಾಡ್ಕೊಳ್ತಾ ಇದ್ವಿ.
ಹ್ಞೂ.
ಈ ವರ್ಷ ಅವರಿಲ್ಲ.
ಹ್ಞೂ.
ನನ್ನ ಯಲಹಂಕದಿಂದನೂ ನನ್ನ ಆಟೋದಲ್ಲಿ ಕಣ್ಣೀರು ಹಾಕ್ಕೊಂಡೇ ಬಂದಿದ್ದೀನಿ.
ಹ್ಞೂ.
ನಿಜವಾಗ್ಲೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ. ದೇವರು ಆದಷ್ಟು ಬೇಗ ಅವ್ರನ್ನ ಈಚೆ ಬಿಡಬೇಕು, ಈಚೆ ಬರಬೇಕು ಬಾಸು.
ಹ್ಞೂ. ಏನು ಇಷ್ಟ ಆಗುತ್ತೆ ದರ್ಶನ್ ಅವರಲ್ಲಿ?
ಅವ್ರ ಮಾ ಅವರು ಅವರಲ್ಲಿರೋ ವ್ಯಕ್ತಿತ್ವ ಮ್ಯಾಮ್, ಅದನ್ನ ನೋಡ್ಬಿಟ್ಟೆ ನಾವು ಫ್ಯಾನ್ಸ್ ಆಗಿದ್ದು.
ಹ್ಞೂ.
ಅವ್ರ ಮೂವಿ ಎಲ್ಲ, ಅವರು ಹ್ಯಾಂಡ್ಸಮ್ ಆಗಿದ್ದಾರೆ ಅಂತ ಅಲ್ಲ, ಅವರು ಮನಸ್ಸು ಅವ್ರ ವ್ಯಕ್ತಿತ್ವ ನೋಡಿ ಫ್ಯಾನ್ಸ್ ಆಗಿದ್ದು ನಾವು.
ಹ್ಞೂ. ಹ್ಞೂ.
ಯಾರೇ ಒಬ್ಬ ವ್ಯಕ್ತಿ ಬಂದರೂ ಅವ್ರಿಗೆ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ.
ಹ್ಞೂ.
ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ನಾವು ಕಣ್ಣಾರೆ ನೋಡಿದ್ವಿ, ಎಷ್ಟೋ ಜನ ಅನಾಥಾಶ್ರಮಗಳಿಗೆ, ಎಷ್ಟೋ ಜನ ತುಂಬ ಪ್ರತಿ ವರ್ಷ ಅವ್ರ ಬರ್ಡೇಲಿ ಕೂಡ ನಾವು ತುಂಬ ಹೆಲ್ಪ್ ಮಾಡ್ತಾ ಇರ್ತಾರೆ.
ಹ್ಞೂ. ಹ್ಞೂ.
ಆದರೂ ಒಳ್ಳೆಯವ್ರಿಗೆ ಈ ಥರ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ.
ಬಟ್ ಅದು ಒಳ್ಳೆ ಕಾಲ ಬಂದೇ ಬರುತ್ತೆ, ವೆಯ್ಟ್ ಮಾಡಬೇಕಷ್ಟೇ.
ಹ್ಞೂ. ಹ್ಞೂ. ಇವಾಗ ಪ್ರಸಾದ ಹೆಂಗೆ ತಲುಪಿಸ್ತೀರಾ? ದರ್ಶನ್ ಅವ್ರು ಇಲ್ವಲ್ಲ?
ಹ್ಞೂ, ಅದೇ ಮ್ಯಾಮ್, ಮನೆ ಹತ್ರ ಅವ್ರಿಗೆ ವಾಚ್ಮನ್ ಯಾರಾದರೂ ಇದ್ದರೆ ಅವ್ರ ಕೈಲಿ ಕೊಟ್ಟು ಹೋಗ್ತೀವಿ.
ಹ್ಞೂ. ಹ್ಞೂ.
ಇದನ್ನು ಅವ್ರಿಗೆ ಕೊಡಿ ಅಂತ.
ಹ್ಞೂ
ಯಾಕಂದರೆ ಇದು ತುಂಬ ಪುಣ್ಯ ನದಿಯಲ್ಲಿ ತಂದಿರೋ ಗಂಗಾ, ಇದು ಗಂಗಾ ನದಿಯಿಂದ ವಾಟರು ತುಂಬ ಜನ ಅದನ್ನು ಯಾರಿಗೂ ಸಿಗಲ್ಲ.
ಹ್ಞೂ ಹ್ಞೂ
ನನಗೆ ಹೇಳ್ತಾ ಇದ್ರು, ನಿನ್ಗೆ ಅದೃಷ್ಟ ಇದೆ ಹೋಗಿ ಬಂದಿದ್ಯಾ ಅಂತಂದು. ಅದು ಆದಷ್ಟು ಬೇಗ ಅದನ್ನು ಬಾಸ್ ಅವರು ಅವ್ರ ಅದ್ರ ಅವ್ರ ಅವ್ರ ಮನೆಗೆಲ್ಲ ಚಿಮುಕಿಸಿ ಹೋಗ್ಬೇಕಂತಲೂ ಬಂದಿದ್ದೀವಿ.
ಹ್ಞೂ ಹ್ಞೂ
ಅವ್ರ ಮನೆಗೆಲ್ಲ ಗೇಟ್ಗೆಲ್ಲ ಚಿಮುಕಿಸಿ ಮತ್ತು ಬಾಸ್ ಕೂಡ ಅದರಲ್ಲಿ ಫೇಸ್ ವಾಶ್ ಮಾಡಿ ಮತ್ತು ತಲೆಗೆ ಹಾಕೊಳ್ಳಿ ಬಾಸ್ ಅಂತ ಅವರು ವಾಚ್ಮನ್ ಯಾರಾದರೂ ಇದ್ದರೆ ಅವ್ರ ಕೈಯಲ್ಲಿ ಹೇಳ್ಬಿಟ್ಟು ಹೋಗ್ತೀವಿ.
ಹ್ಞೂ ಹ್ಞೂ
ಬ್ಯಾಗ್ ಇಲ್ಲಿ ಇಟ್ಬಿಡ್ತೀನಿ ಮೇಡಮ್. ಗಾಡಿ ನಿಮ್ಮದೇನಾ ಮೇಡಮ್?
ಖುಷಿ ಆಯಿತಾ ಗಂಗಾಜಲ ಅರ್ಪಿಸಿ?
ಖುಷಿ ಆಯಿತು ಮ್ಯಾಮ್. ಗಂಗಾ ಜಲನ ಅರ್ಪಿಸಿ ನನಗೆ ತುಂಬ ಖುಷಿ ಆಯಿತು. ನನಗೆ ಇದೆ ಬೇಗ ಬಾಸು ಈಚೆ ಬರ್ತಾರೆ ಅಂತ ನಂಗೆ ತುಂಬ ನಂಬಿಕೆ.